ಇವತ್ತು ನಾನು ಅಧ್ಯಕ್ಷರಾಗಬೇಕಾಗಿತ್ತು. ಆದರೆ ನಾನು SC ಮಹಿಳೆ ಪ್ರತಾಪಣ್ಣ, ಬೈರ್ಮುಡಿ ಚಂದ್ರಗೌಡರು ಅವರುಗಳ ನಂಬಿಕೆಯಿಂದ ನಾನು ಈ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ನಮ್ಮ ಪಂಚಾಯತಿಯನ್ನು ಅಭಿವೃದ್ಧಿಗೊಳಿಸ್ಬೇಕು ಅಂತೇಳಿ ನಿರ್ಧಾರ ತಗೊಂಡು ನಾನು ಇವತ್ತು ಅಧ್ಯಕ್ಷರಾಗಬೇಕಾಗಿತ್ತು. ಆದರೆ ನಾನು SC ಮಹಿಳೆ
ಬನ್ನಿ ಬನ್ನಿ ಬನ್ನಿ.
ನೋಡಿ, ಮಾತಾಡಿ. ಸೋಮವಾರ ನಾನು ಯಾರದೇ ಬೆಂಬಲ ಇಲ್ಲದೆ.
ಏನಾಯ್ತು ಹೇಳಿ ಹೇಳಿ.
ನಾವು ಹೊಂಗಡ ಪಂಚಾಯಿತಿಯಲ್ಲಿ 6 ಜನ ಸದಸ್ಯರು, ಒಬ್ಬರು ಅಧ್ಯಕ್ಷರು, ಒಬ್ಬರು ಉಪಾಧ್ಯಕ್ಷರು, 4 ಜನ ಸದಸ್ಯರುಗಳಿದ್ದು, ಇವತ್ತು ನನ್ನ ಚುನಾವಣೆಗೆ 2 ಜನ ಇರುವುದರಿಂದ ಈ ಅಧ್ಯಕ್ಷ ಸ್ಥಾನ ಮುಂದೂಡಲಾಗಿದೆ. SC ಕ್ಯಾಟಗರಿಯಿಂದ ನಾನು ಆಯ್ಕೆಯಾಗಿರುವುದರಿಂದ ಮುಂದಿನ ಸೋಮವಾರ ಅಧ್ಯಕ್ಷ ಸ್ಥಾನಕ್ಕೆ ನಾನು ಆಯ್ಕೆ ಆಗ್ತೀನಿ. ಅದೇ ರೀತಿ ನಾನು ಇಲ್ಲಿ ಬಂದು ನನ್ನನ್ನು ನಂಬಿ ಬಂದಿರೋಂಥ ಎಲ್ಲ ಅಧಿಕಾರಿಗಳಿಗೂ ನನ್ನ ವಂದಿಸುತ್ತಾ, ನಾನು ಒಂದೊಳ್ಳೆ ಕೆಲಸ ಮಾಡಬೇಕು, ನನ್ನ ಗ್ರಾಮಕ್ಕೆ ಅಭಿವೃದ್ಧಿ ಆಗಬೇಕು, ನಮ್ಮ ಪಂಚಾಯತಿ ಅಭಿವೃದ್ಧಿ ಆಗಬೇಕು ಅನ್ನೋದೊಂದೇ ಒಂದು ಕಾರಣಕ್ಕೆ ನಾನು ಪಕ್ಷ ಬರ್ತೀನಿ, ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ನಾವು ಯಾರು ಈ ರೀತಿ ಮಾಡಿರ್ಲಿಲ್ಲ ಸರ್. ಅವ್ರ ಅಧ್ಯಕ್ಷರಾಗಾಗ ನಾನು ಒಬ್ಬಳೇ ಇದ್ರು ನಾನು ಏನೇ ಕೆಲಸ ಇದ್ರು ಬಿಟ್ಟು ಬಂದಿದ್ದೆ.
ನಿಮಗೆ ಒಂದು ಅವಕಾಶ ಸಿಕ್ಕಾಗ ಅವ್ರ ಜೊತೆಲಿರೋರು
ನನಗೆ ಅದೇ ಬೇಜಾರು.
ಹೊಂಗಡಹಳ್ಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಗಾಗಿ ದಿನಾಂಕ ನಿಗದಿಪಡಿಸಲಾಗಿತ್ತು. ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆವರೆಗೆ ನಾಮಪತ್ರವನ್ನು ಸಲ್ಲಿಸೋದಕ್ಕೆ ಅವಕಾಶ ಇತ್ತು. ಹೊಂಗಡಹಳ್ಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನವು SC ಮಹಿಳಾ ಕೆಟಗರಿಗೆ ಮೀಸಲಾಗಿತ್ತು. ಉಪಾಧ್ಯಕ್ಷ ಸ್ಥಾನವು BCM ಕೆಟಗರಿಗೆ ಮೀಸಲಾಗಿತ್ತು. 9ರಿಂದ 11 ಗಂಟೆಗೆ ಏನು ಕಾಲಾವಕಾಶ ಕೊಟ್ಟಿದ್ವಿ. ಈ ಅವಧಿನಲ್ಲಿ ಯರಗಳ್ಳಿ ಕ್ಷೇತ್ರದ ವನಜಾಕ್ಷಿ ಅವರು ಮಾತ್ರ ನಾಮಿನೇಷನ್ ಫೈಲ್ ಮಾಡಿದ್ರು ಅಧ್ಯಕ್ಷ ಸ್ಥಾನಕ್ಕೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಯಾರು ಕೂಡ ನಾಮಿನೇಷನ್ ಫೈಲ್ ಮಾಡಲಿಲ್ಲ. ನಂತರ ಚುನಾವಣಾ ಸಭೆಯನ್ನು 9 ಈಗಾಗಲೇ ನಿಗದಿಪಡಿಸಿದಂತೆ ಮಧ್ಯಾಹ್ನ 1 ಗಂಟೆಗೆ ನಿಗದಿಪಡಿಸಿದ್ವಿ. 1 ಗಂಟೆಗೆ ನಿಗದಿಪಡಿಸಿದಾಗ ಸಭೆಯ ಕೋರಂನ ಪರಿಶೀಲನೆ ಮಾಡಲಾಗಿ ಸಭೆಯ ಕೋರಮ್ಮು ಈ ಗ್ರಾಮ ಪಂಚಾಯತಿಲಿ 6 ಜನದಲ್ಲಿ 3 ಜನ ಹಾಜರಾಗಿರ್ಬೇಕಾಗಿತ್ತು 50% ಅಂತಂದ್ರೆ, ಆದ್ರೆ ಇಬ್ರು ಮಾತ್ರ ಹಾಜರಾಗಿರೋದ್ರಿಂದ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ 1993 ಪ್ರಕರಣ 53(1) ಪ್ರಕಾರ ಕೋರಮ್ಮು ಇಲ್ದಲೇ ಸಂದರ್ಭದಲ್ಲಿ ಅರ್ಧ ಗಂಟೆ ಕಾಯಬೇಕಾಗುತ್ತೆ. ಅರ್ಧ ಗಂಟೆ ಕಾಯ್ದಾಗಲೂ ಕೂಡ ಕೋರಂ ದೊರೆಯದಿದ್ದರಿಂದ ಈ ಒಂದು ಚುನಾವಣಾ ಸಭೆಯನ್ನ ದಿನಾಂಕ 12/2/2024ರ ಮಧ್ಯಾಹ್ನ 1 ಗಂಟೆಗೆ ಮುಂದೂಡಲಾಗಿದೆ. ಆ ದಿನದಂದು ಅಧ್ಯಕ್ಷ ಸ್ಥಾನದ ಘೋಷಣೆಯನ್ನ ಚುನಾವಣೆ ನಡೆಸಿ ಘೋಷಣೆ ಮಾಡಲಾಗುತ್ತೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಯಾರೂ ನಾಮಿನೇಷನ್ ಫೈಲ್ ಮಾಡದೇ ಇರೋದ್ರಿಂದ ಮತ್ತೊಂದು ದಿನಾಂಕವನ್ನು ನಿಗದಿಪಡಿಸಿ ನೋಟಿಸ್ ಅನ್ನು ಸರ್ವ್ ಮಾಡಿ ಚುನಾವಣೆಯನ್ನು ನಡೆಸಲಾಗುತ್ತೆ ಬೇರೊಂದು ದಿನಾಂಕ.